ನಾವು ಎಲ್ಲರೂ ಕೂಡ ಮೊಟ್ಟ ಮೊದಲು ಪರಮಧಾಮ, ಇದು ನಮ್ಮ ಮನೆ. ಅದಕ್ಕೋಸ್ಕರನೇ ಭಗವಂತ ನನ್ನ ಕರ್ಕೊಂಡು ಹೋಗು ಅಂತ ಯಾವ ಕಡೆ ಕರ್ಕೊಂಡು ಹೋಗ್ತೀವಿ? ಮೇಲೇನೆ. ಅದೇ ನಮ್ಮೆಲ್ಲರ ಮನೆ. ಆ ಪರಮಧಾಮದಿಂದ ಕೆಳಗಡೆ ನಾವು ಜ್ಯೋತಿರ್ಬಿಂದು ಸ್ವರೂಪ ಆತ್ಮರಾಗಿ ಶರೀರದಲ್ಲಿ ಪ್ರವೇಶ ಮಾಡಿದ ನಂತರ ಮೆತ್ತ ಮೆತ್ತಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ನಲ್ಲಿ ಆಟ ಆಡೋಕ್ಕೆ ಬರ್ತೀವಿ. ಇದೊಂದು ನಾಟಕ ಭೂಮಿ ಅಂದರೆ ಒಂದು ಆಟದ ತರಹನೇ. ಈ ಒಂದು ನಾಟಕ ಭೂಮಿಯಲ್ಲಿ ಪಾತ್ರ ಮಾಡಲಿಕ್ಕೆ ಬರ್ತೇವೆ. ಶುರುವಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಮೊಟ್ಟ ಮೊದಲು ಬಂದಾಗ ಈ ಸೃಷ್ಟಿ ಸತ್ಯುಗವಾಗಿರುತ್ತೆ. ಅಂದರೆ ಸುಖಮಯ ಪ್ರಪಂಚ, ದುಃಖ ಅಶಾಂತಿ ಎನ್ನುವುದೇ ಈ ಪ್ರಪಂಚದಲ್ಲಿ ಇರುವುದಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಭಾರತದ ನಾಡು ದೇವಿ ದೇವತೆಯರ ನಡೆದಿರುವಂಥ ಭೂಮಿ ಅಂತ ನಾವು ಹೇಳ್ತೇವೆ. ಅಂದರೆ ಎಲ್ಲರಲ್ಲೂ ದೈವಿ ಗುಣಗಳಿರುತ್ತೆ, ಸದ್ಗುಣಗಳು ಕೂಡಿರುವಂತಹ ದೇವತೆಯರಿರ್ತಾರೆ ಈ ಭೂಮಿ ಮೇಲೆ. ಮನುಷ್ಯರೇ, ಆದರೆ ದೈವಿ ಗುಣಗಳಿರುವ ಕಾರಣ ಅವರು ದೇವತೆಯರು ಅಂತ ನಾವು ಹೇಳ್ತೇವೆ. ಆ ಥರ ನಾವೇ ಈ ಸೃಷ್ಟಿಯಲ್ಲಿ ಬಂದು ಅಷ್ಟು ಸುಂದರವಾಗಿ ಪಾತ್ರವನ್ನು ಮಾಡ್ತಾ ಇರ್ತೀವಿ. ಮಾಡ್ತಾ ಮಾಡ್ತಾ ಈಗ ನಾವು ಬೆಳಗ್ಗೆ ಎದ್ದ ಮೇಲೆ ಎಷ್ಟು ನಾವು ಫ್ರೆಶ್ ಆಗಿರ್ತೀವಿ, ಎಷ್ಟು ಶಕ್ತಿ ಇರುತ್ತೆ. ಮಧ್ಯಾಹ್ನ ಆಗಿದಷ್ಟು ಸ್ವಲ್ಪ ಶಕ್ತಿ ಕಡಿಮೆ, ಸಂಜೆಗೆ ಇನ್ನೂ ಕಡಿಮೆ, ರಾತ್ರಿಗೆ ಇನ್ನೂ ಕಡಿಮೆ. ಯಾವಾಗ ಯಾವಾಗ ಮಲಗ್ತೀನ ಅಂತ ಹೆಂಗೆ ಅನಿಸುತ್ತೋ, ಶಕ್ತಿ ಹೇಗೆ ಕ್ಷೀಣಿಸುತ್ತದೆಯೋ ಅದೇ ತರಹ ನಾವು ಈ ಸೃಷ್ಟಿಗೆ ಬಂದಾಗ ಆತ್ಮದಲ್ಲಿ ಶಕ್ತಿಯು ಕೂಡ ತುಂಬಿರುತ್ತದೆ, ಸದ್ಗುಣಗಳಿಂದಿರುತ್ತೆ. ಅದಕ್ಕೆ ಆ ಪ್ರಪಂಚ ಸುಖಮಯವಾಗಿರುತ್ತೆ. ಅಲ್ಲೊಂದು ಪೊಲೀಸ್ ಸ್ಟೇಷನು, ಹಾಸ್ಪಿಟಲು, ಇದು ಲಾ ಎಲ್ಲ ಓದ್ತಾರಲ್ಲ, ಜಡ್ಜು, ಇಂಥದ್ದು ಯಾರೂ ಇರೋದಿಲ್ಲ, ಕೋರ್ಟು. ಯಾಕಂದರೆ ಅನ್ಯಾಯ ಅಸತ್ಯ ಅನ್ನೋದೇ ಆ ಪ್ರಪಂಚದಲ್ಲಿ ಇರುವುದಿಲ್ಲ. ಸಮಯ ಕಲೀತಾ ಕಲೀತಾ ಸ್ವಲ್ಪ ನಮ್ಮಲ್ಲಿರುವಂಥ ಸದ್ಗುಣಗಳು ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ತ್ರೇತಾಯುಗ ಬರುತ್ತೆ, ಆಮೇಲೆ ಅಲ್ಲೂ ಸುಖಮಯವಾಗೇ ಇರ್ತೇವೆ. ಆದರೆ ಅದರ ನಂತರ ನಂತರ ನಮ್ಮಲ್ಲಿ ಇನ್ನೂ ಶಕ್ತಿಗಳು ಕ್ಷೀಣಿಸುತ್ತಾ, ಹೇಗೆ ದಿನ ಕಳೆದಂಗೆ ಶಕ್ತಿ ಕ್ಷೀಣಿಸುತ್ತದೆಯೋ ಅದೇ ರೀತಿ ಆತ್ಮದ ಸ್ಮೃತಿನ ನಾವು ಮರಿತಾ ಮರಿತಾ, ನಾನು ಆತ್ಮ ಅಂತ ಮೊದಲು ಸ್ಮೃತಿ ಇರುತ್ತೆ, ಆದರೆ ಮೆಲ್ಲ ಮೆಲ್ಲಗೆ ಆ ಸ್ಮೃತಿಯನ್ನು ಮರಿತಾ ಹೋಗುವ ಕಾರಣ ನಮ್ಮ ಜೀವನದಲ್ಲಿ ದುಃಖ ಅಂದರೆ ಕತ್ತಲು ಹಮ್ಮಿಕೊಳ್ತಾ ಬರುತ್ತೆ. ಹೇಗೆ ಬೆಳಕು ಜ್ಯೋತಿ ಜೋರಾಗಿ ಉರಿತಾ ಇದ್ದಾಗ ಜಾಸ್ತಿ ಬೆಳಕಿರುತ್ತೆ, ಆ ಬೆಳಕು ಕಡಿಮೆ ಹಾಕ್ತಾ ಹಾಕ್ತಾ ಇದ್ದಂಗೆ ಹೇಗೆ ಕತ್ತಲು ಹಮ್ಮಿಕೊಳ್ತಾ ಇರುತ್ತದೆಯೋ, ತುಂಬಿಕೊಳ್ಳುತ್ತದೆಯೋ, ಆ ರೀತಿ ನಮ್ಮ ಜೀವನವೂ ಕೂಡ ದುಃಖದಿಂದ ದುಃಖದ ಕಡೆ ಮುಖ ಮಾಡ್ತಾ ಬರುತ್ತೆ. ತ್ರೇತಾಯುಗದ ನಂತರ ದ್ವಾಪರ ಯುಗ ಬರುತ್ತದೆ. ನಾವೆಲ್ಲರೂ ಕೂಡ ಯಾವಾಗ ಸುಖಮಯವಾಗಿರ್ತೀವೋ ಆಗ ಭಗವಂತ ನೆನೆಸುವುದಿಲ್ಲ. ಆದರೆ ದುಃಖದ ಕಾರಣ ನಾವೇನು ಮಾಡ್ತೇವೆ, ಆ ದೈವಿ ಗುಣಗಳಿರುವಂಥ ದೇವತೆಯನ್ನು ಕೂಗ್ಲಿಕ್ಕೆ ಮಾಡ್ತೇವೆ. ದ್ವಾಪರ ಅಂತ ಹೇಳ್ತೀವಿ. ದ್ವಾ ಅಂದರೆ ಎರಡು, ಅಲ್ಲಿಂದ ವಿಭಜನೆ ಆಗತ್ತೆ. ಆಗಿಂದ ನಾವೇನು ಮಾಡ್ತೇವೆ, ಪರಮಾತ್ಮ ನೆನಪು ಮಾಡೋದು. ಮೆತ್ತ ಮೆತ್ತಿಗೆ ಶಿವ ಪರಮಾತ್ಮ ನೆನಪು ಮಾಡ್ತೀವಿ. ಆಮೇಲೆ ದೇವತೆಯರು ಕೃಷ್ಣ, ರಾಮ, ಸೀತೆ, ಲಕ್ಷ್ಮೀನಾರಾಯಣ ಈ ಥರ ಪೂಜೆ ಮಾಡ್ತಾ ಮಾಡ್ತಾ ಸ್ವಲ್ಪ ಸಮಾಧಾನವನ್ನು ಪಡ್ಕೊಳ್ತಾ ಇರ್ತಾರೆ. ಆದರೂ ಏನಾಗುತ್ತೆ ಆ ಸಮಯದಲ್ಲಿ, ಇವಾಗ ಹೇಗೆ ಮಗು ಬಂದಿಲ್ಲ ಅಂದರೆ ಬೇರೆಯವ್ರನ್ನ ಕರೆ ಕಳಿಸ್ತೀರೋ ಆ ಸಮಯದಲ್ಲಿ ಪರಮಾತ್ಮ ಏನು ಮಾಡ್ತಾರೆ, ಮಕ್ಕಳು ಎಷ್ಟೊಂದು ವರ್ಷಗಳಾಯಿತು ಹೋಗಿ, ಆದರೆ ಇನ್ನೂ ಬಂದಿಲ್ಲ, ಅವ್ರು ಇನ್ನೂ ದುಃಖಿತರಾಗ್ತಾ ಇದ್ದಾರೆ. ಏನು ಮಾಡ್ತಾರೆ, ಆ ದುಃಖವನ್ನು ದೂರ ಮಾಡಲಿಕ್ಕೆ ಧರ್ಮಾತ್ಮರನ್ನು ಕಳಿಸ್ತಾರೆ. ಯೇಸು ಮತ್ತು ಇಬ್ರಾಹಿಮು, ಬುದ್ಧ ಈ ರೀತಿ ಧರ್ಮಾತ್ಮರು ಬಂದು ಎಲ್ಲರ ದುಃಖವನ್ನು ದೂರ ಮಾಡಲಿಕ್ಕೆ ಸಮಯ ಅಂತರವಾಗಿ ಅವರು ಬರ್ತಾರೆ. ಸ್ವಲ್ಪ ದುಃಖವನ್ನು ತಡೀತಾರೆ ಹೊರತು ಎಲ್ಲರ ದುಃಖ ಸದಾಕಾಲಿಕವಾಗಿ ದೂರವಾಗುವುದಿಲ್ಲ. ಹೇಗೆ ಬೇರೆಯವ್ರನ್ನ ಕಳಿಸಿದ್ರು ಆ ಮಕ್ಕಳು ಬರೋದಿಲ್ಲ, ಆಗ ಸ್ವಯಂ ನೀವೇ ಬರಬೇಕಾಗುತ್ತೋ ಅದೇ ರೀತಿ ಭಗವದ್ಗೀತೆಯ ವಚನದಂತೆ ಯದಾ ಯದಾ ಹಿ ಧರ್ಮಸ್ಯ ಅಂತ ಏನು ವಚನ ಹೇಳಿದ್ವಿ, ಯಾವಾಗ ಯಾವಾಗ ಈ ಸೃಷ್ಟಿಯಲ್ಲಿ ಅತ್ಯಾಚಾರ, ಅನಾಚಾರ, ಪಾಪಾಚಾರ ಹೆಚ್ಚಾಗುತ್ತೋ ಆಗ ಪರಮಾತ್ಮನಾಗಿರುವ ನಾನೇ ಭೂಮಿಯಲ್ಲಿ ಅವತರಿಸುತ್ತೇನೆ ಎನ್ನುವ ವಚನದ ಆಧಾರದ ಮೇಲೆ ದ್ವಾಪರಯುಗದ ನಂತರ ಕಲಿಯುಗ ಬರುತ್ತೆ. ಘೋರ ಕತ್ತಲು, ಘೋರ ಅಂಧಕಾರ, ಅಶಾಂತಿ, ದುಃಖ ಎಲ್ಲರ ಮನಸ್ಸಿನಲ್ಲಿ ಹೆಚ್ಚಾಗುತ್ತೆ. ಈ ಸೃಷ್ಟಿಯಲ್ಲಿ ಬಂದಾಗ ಖುಷಿ, ಈ ಸೃಷ್ಟಿಯ ಅಂತ್ಯದಲ್ಲಿ ಅಶಾಂತಿ, ಈ ಸೃಷ್ಟಿಯ ಆದಿಯಲ್ಲಿ ಪ್ರೀತಿ, ಈ ಸೃಷ್ಟಿಯ ಅಂತ್ಯದಲ್ಲಿ ದ್ವೇಷ. ಈ ಥರ ಸದ್ಗುಣವಂತರೇ ದುರ್ಗುಣವಂತರಾಗಿರುವ ಸಮಯದಲ್ಲಿ ಸ್ವಯಂ ಪರಮಾತ್ಮನೇ ಈ ಸೃಷ್ಟಿ ಮೇಲೆ ಅವತರಿಸಿ ಎಲ್ಲರ ದುಃಖವನ್ನು ದೂರ ಮಾಡಲಿಕ್ಕೆ ಸತ್ಯ ಜ್ಞಾನವನ್ನು ಪರಮಾತ್ಮ ಕೊಡ್ತಿದ್ದಾರೆ. ಬಂದು ಪರಮಾತ್ಮ ಏನು ಹೇಳ್ತಿದ್ದಾರೆ ಅಂತಂದರೆ, ಮಕ್ಕಳೇ, ನೀವು ತುಂಬ ಸಮಯ ಆಯಿತು ಈ ಸೃಷ್ಟಿಯಲ್ಲಿ ಬಂದು, ಈಗ ಮರಳಿ ಮನೆಗೆ ಹೋಗುವ ಸಮಯವಾಗಿದೆ, ಬನ್ನಿ ಅಂತ ಕರೀತಾ ಇದ್ದಾರೆ. ಆದರೆ ಆ ಕರೆಯ ಕೂಗು ನಮಗೆ ಕೇಳಿಸೋದಿಲ್ಲ. ಎಷ್ಟೇ ದುಃಖದಲ್ಲಿ ಇದ್ದರೂ ಸಹ ಕೇಳಿಸಲ್ಲ. ಹೇಗೆ ಮಕ್ಕಳು ಆಟ ಆಡ್ತಾ ಇದ್ದ ಕೆಳಗಡೆ ಬಿದ್ದರೂ ಆ ನೋವನ್ನು ಕೂಡ ಮರೆತು ಆಟದಲ್ಲಿ ಮುಳುಗುತ್ತಾರೋ ಅದೇ ರೀತಿ ನಾವು ಈ ಪಾತ್ರದಲ್ಲಿಯೇ ಮುಳುಗಿದ್ದೇವೆ. ಆದರೆ ಈಗ ಪರಮಾತ್ಮ ಬಂದು ಏನು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂದರೆ, ನಾವೆಲ್ಲರೂ ಕೂಡ ಪಾತ್ರಧಾರಿಗಳಾಗಿದ್ದೇವೆ. ಈ ಶರೀರವೆನ್ನುವಂತಹ ವಸ್ತ್ರವನ್ನು ಧರಿಸಿ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಮಾಡ್ತಾ ಇದ್ದೇವೆ. ಈ ಸೃಷ್ಟಿಯಲ್ಲಿ ನಾವು ಪಾತ್ರ ಮಾಡ್ತಾ ಪಾಪ ಪುಣ್ಯಗಳನ್ನು ಮಾಡ್ತಾ ಈ ಒಂದು ಹೊಲಸು ಏನು, ಈ ಒಂದು ಅಂಧಕಾರ ಏನು, ಇದೆಲ್ಲವೂ ಕೂಡ ಹಂಬಿಕೊಂಡಿದೆ. ಇದನ್ನು ನಾವು ಶುದ್ಧ ಮಾಡ್ಕೊಳ್ಬೇಕಂದ್ರೆ ಮೊದಲು ನೀನು ಆತ್ಮ ಅಂತ ತೀಳಿ ನಿನ್ನ ನೀನು ಒಂದು ಜ್ಯೋತಿ ಅಂತ ನೀನು ಬೆಳಗಿಸಿಕೊಂಡಾಗ ನಿನ್ನಲ್ಲಿರುವಂಥ ಶಕ್ತಿಯನ್ನು ನೀನು ಯಾವಾಗ ತಿಳ್ಕೊಳ್ತೀಯೋ ಆಗ ನಿನ್ನಲ್ಲಿರುವಂಥ ಪಾಪ, ನೀನು ಮಾಡಿರುವಂತಹ ದುಷ್ಕರ್ಮಗಳು ದೂರವಾಗುತ್ತೆ. ನೀನೊಂದು ಪುನಃ ಸದ್ಗುಣವಂತನಾಗಿ.
ಆಗ್ತೀಯ. ಆಮೇಲೆ ಪರಮಧಾಮ ನಮ್ಮ ಮನೆಗೆ ಕಾಲಾಂತರ ಆದ ಮೇಲೆ ಎಲ್ಲರೂ ವಾಪಸ್ ಹೋಗ್ಬೇಕಾಗತ್ತೆ. ಆ ಥರ ಎಲ್ಲರೂ ಮನೆಗೆ ಹೋಗ್ಬೇಕಂದ್ರೆ ಹೇಗೆ ಮನೆಗೆ ಮನೆ ಒಳಗಡೆ ಮಗುವನ್ನು ಕರ್ಕೋಬೇಕಂದ್ರೆ ಶುದ್ಧ ಮಾಡ್ತೀವೋ, ಅದೇ ರೀತಿ ಈ ಸೃಷ್ಟಿಯಲ್ಲಿ ಬಂದಾಗ ನಾವು ಪಾವನರಾಗಿದ್ವಿ, ಮತ್ತೆ ನಾವು ಪಾವನರಾಗಿಯೇ ಪರಮಧಾಮ ನಮ್ಮ ಮನೆಗೆ ಹೋಗಬೇಕಾಗಿದೆ. ಅದಕ್ಕೋಸ್ಕರ ನನ್ನನ್ನು ನಾನು ಆತ್ಮ ಎಂದು ತಿಳಿದು ನಿರಾಕಾರ ಪರಂಪಿತ ಶಿವ ಪರಮಾತ್ಮನನ್ನು ನೆನಪು ಮಾಡಬೇಕು. ಈ ರೀತಿ ನಾವು ನಮ್ಮನ್ನು ಆತ್ಮ ಅಂತ ತಿಳಿದು ಪರಮಾತ್ಮ ನೆನಪು ಮಾಡಿದಾಗ ಮಾತ್ರ ನಾವು ಶುದ್ಧ, ಪಾವನ, ಪವಿತ್ರ ಆಗಲಿಕ್ಕೆ ಸಾಧ್ಯ. ಉಳಿದ ಯಾವುದೇ ಮಾರ್ಗದಿಂದ ನಾವು ಪಾವನರಾಗಲಿಕ್ಕೆ ಸಾಧ್ಯ ಇಲ್ಲ.